ಏನಪ್ಪಾ ಚಿರ್ತೆ, ಅರ್ಜೆಂಟಾಗಿ ಬಾ ಅಂತ ಹೇಳಿದಲ್ಲ, ಏನಾರ ಖರ್ಚಿಗೆ ಕಾಸು ಗೀಸ್ ಬೇಕಾಗಿತ್ತನ? ಹೇಳು, ಎಷ್ಟು ಬೇಕಾಗಿತ್ತಂತೆ, ನಾಚಕ್ಕೆ ಹೋಗ್ಬೇಡ. ಲೇ ಗೋಬಿ, ಮೇಲ್ಗಡೆ ಒಂದು ಶರ್ಟ್ ತೊಗೊಂಡು ಹಾಕೋ, ಆಮ್ಯಾಗ ರೊಕ್ಕ ಕೊಡುವಂತಿ. ಗೆಳೆಯರ ರೊಕ್ಕದಾಗ ಕುಡಿದು ನಿಶೆ ಆಗೋ ಮಗ ನೀ ಅದಿ, ಇಂಥದ್ದು ನೀ ರೊಕ್ಕ ಕೊಡ್ತೀನಿ ಮಗನ. ಅಲ್ಲ ಲೇ ಚಿರ್ತೆ, ನಿನ್ನಂಗೆ ಚಿಲ್ಲರೆ ಕಾಸು ಅಂತ ಮಾಡಿ ನಾನು. ನಂದೆಲ್ಲ ಚೆಕ್ ಒಳಗೆ ಯಾವಾಗ ನಡೀತೈತಿ. ಸಾಕು ಸಾಕು, ನಿನ್ನ ಚೆಕ್ ನಿನ್ನ ಕಡೆ ಇಟ್ಕೊಂಡ್ಬಿಡು. ಬೆಳಗ್ಗೆ ಬೆಳಗ್ಗೆ ಇಷ್ಟು ಅರ್ಜೆಂಟ್ ಒಳಗೆ ಕರ್ಸಿ ಅಂದ್ರೆ ಬಾ ಹೋಗೋಣ ಬಾ. ಅಲ್ಲಲ್ಲೇ ಗೋಬಿ, ಎಲ್ಲಿ ಹೋಗೋಣ? ನೋಡಪ್ಪ ದೋಸ್ತ, ಏನು ಹೇಳ್ಕೊಡ ಗೊತ್ತೈತಿ, ಹೋಗೋಣ ಬಾ. ದೋಸ್ತ, ನಿನ್ನೂ ಎಲ್ಲ ನನಗೆ ಅರ್ಥ ಆಗೈತಿ, ಹೋಗೋಣ ಬಾ. ಅಲ್ಲಪ್ಪ ದೋಸ್ತ, ನಾ ಎದಕ್ಕೆ ಕರ್ಸಿನಿ ಏನು ಅನ್ನೋದು ನಿನ್ಗೆ ಗೊತ್ತೈತಿ ಅಲ್ಲೋ? ದೋಸ್ತನು ಅರ್ಥ ಮಾಡ್ಕೊಳ್ಳಿಲ್ಲದಷ್ಟು ನಾರ್ಮಲ್ ತಂದು ಮಾಡಿ ನನಗೆ. ದೋಸ್ತ, ಅದ ನಿನಗೆ ಇಲ್ಲಿ ಇಟ್ಕೊಂಡೇನಿ ಹೌದಾ? ನಿನಗೋಸ್ಕರ ನಾನು ಜೀವಕ್ಕೆ ಜೀವ ಕೊಡ್ತೀನಿ, ಗೊತ್ತೈತಪ್ಪ ನಿನಗೆ ಏನಾಗೈತಿ, ಏನು ಪ್ರಾಬ್ಲಮ್ ಆಗೈತಿ ಅನ್ನೋದು. ಸೀದಾ ಹೋಗೋಣ ಬಾ. ಏನಿಲ್ಲ, ಅದನ್ನ ಇವತ್ತು ಒಂದರ ಎರಡು ಮಾಡಿಸಿ ಬಿಡೋಣ ಬಾ ಅದನ್ನ. ಅಲ್ಲೋ ಗೋಬಿ, ಎದಕ್ಕೆ ಕರ್ಸಿನ ಅನ್ನೋದು ಗೊತ್ತೈತಿಲ್ಲ? ಗೊತ್ತಿಲ್ಲದೆ ಏನೇನು ಮಾತಾಡಕ್ಕೆ ಹೋಡ. ಅಲ್ಲೋ ಚಿರ್ತೆ, ನಿನಗೆ ಮೂಲವಾದಿಯಾಗಿ ಸಂಡಾಸ್ ಕುಂದ್ರಕ್ಕೆ ಬರೋಲ್ದು, ಅಷ್ಟು ಅರ್ಥ ಆಗಲ್ಲ ನನಗೆ. ಒಬ್ಬ ದೋಸ್ತನ್ನು ಇನ್ನೊಬ್ಬ ದೋಸ್ತನ ಅರ್ಥ ಮಾಡ್ಕೋಕಲ್ಲ. ಇವತ್ತು ಪೈಲ್ಸ್ನ ಬಿಡೋ ಸಮೇತ ತಗ್ಸನ್ ಬಾ ಅದನ್ನ. ಒಂದು ಪೈಲ್ಸರ ಇರ್ಬೇಕು, ಇಲ್ಲ ನೀನಾರ ಇರ್ಬೇಕು. ನೋಡಪ್ಪ ಗೋಬಿ, ಸ್ವಲ್ಪ ನಾ ಹೇಳ್ದ ಅರ್ಥ ಮಾಡ್ಕೊ, ಸ್ವಲ್ಪ ಹೊತ್ತು ಸುಮ್ಮನೆ ನಿಂತ್ಕೋ. ನಾ ಎದಕ್ಕೆ ಕರ್ಸಿನಿ ಏನಿಲ್ಲ ಅನ್ನೋದು ಸ್ವಲ್ಪ ತಿಳಿಸಿ ಹೇಳ್ತೀನಿ, ಅರ್ಥ ಮಾಡ್ಕೊ. ಅಲ್ಲಲ್ಲಿ ಗೋಬಿ, ನನಗೆ ಪೈಲ್ಸ್ ಆಗಿದ್ದು ನೋವಾಗಿಲ್ಲ ಮಗನ. ನೀನು ಅದನ್ನ ಹಂಗೆ ಒತ್ತಿ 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 ಹೇಳ್ತಿಯಲ್ಲ, ಅದಕ್ಕೆ ಭಾಳ ನೋವಾಕೈತಿ ಮಗ ನನಗೆ. ಅಲ್ಪ ದೋಸ್ತ, ಏನಂತ ಮಾತಾಡ್ತೀನಿ ನೀನು? ನಾನು ಅದಕ್ಕೆ ಒತ್ತಾಕತ್ತೀನಿ ಅಂದ್ರೆ ನಿನಗೆ ಎಷ್ಟು ತ್ರಾಸ ಆಕತಿ? ನಾನು ನೋಡಿದ್ರೆ ಹಂಗೆ ಹೇಳಿದೆ, ಒತ್ತಿ ಎಲ್ಲಿ ಹೇಳಕತ್ತೀನಿ. ಹೋಗಿ ಹೋಗಿ ಎಂತ ಮಬ್ಬ ನನ್ನ ಮಗನ ಕರ್ಸಿನಿ ಅಂತ. ರಾತ್ರಿ ಕುಡ್ದಿದ್ದ ನಿಶೆ ಇನ್ನೂ ಉಳಿದಿಲ್ಲ ನಿಮ್ಗಂತೂ. ಯಾಕೋ ದೋಸ್ತ ಆ ಕಡೆ ಹೊಳಿದಲ್ಲ? ಸ್ವಲ್ಪ ಹೊತ್ತು ನಾ ಹೇಳ್ದು ಕೇಳಿಪ್ಪ. ಹ್ಞೂ ಆಯ್ತು, ನಿಂದಾರ ಮುಗಿಸ. ನನ್ನ ಲವರ್ ಹೆಸರನ್ನ ಟ್ಯಾಟೋ ಹಾಕಿಸ್ಕೋಬೇಕಂತ ಮಾಡೀನಿ. ಎಲ್ಲಿ ಹಾಕಿಸ್ಕೋಬೇಕಂತ ಮಾಡಿಪ್ಪ ದೋಸ್ತ? ಇಲ್ಲಿ ನನ್ನ ಎದೆ ಮ್ಯಾಗ ಹಾಕಿಸ್ಕೋಬೇಕಂತ ಮಾಡೀನಿ. ಅಲ್ಲೋ ಚಿರ್ತೆ, ನಿಮ್ಮ ಹುಡುಗಿ ಹೆಸರು ಟ್ಯಾಟೋ ಹಾಕಿಸ್ಕೊಳಕ ನನ್ನ ಎದಕ್ಕೆ ಕರ್ದಿ? ನಿಮ್ಮ ಹುಡುಗಿನ ಕರ್ಕೊಂಡು ಹೋಗ್ಬಿಡಕ್ಕಿಲ್ಲ ದೋಸ್ತ? ಆಕಿನ ಕರ್ಕೊಂಡು ಹೋಗಿದ್ನಿ, ಆಕೆಗೆ ಸರ್ಪ್ರೈಸ್ ಕೊಡ್ಬೇಕಂತ ನಾನು ನಿನ್ನ ಕರ್ಕೊಂಡು ಹೊಂಟೇನಿ. ಏನಾರು ಹೆಚ್ಚು ಕಮ್ಮಿ ಆದ್ರೆ ಬಾಜು ಬೇಕಲ್ಲ, ಅದಕ್ಕೆ ನಿನ್ನ ಕರ್ಕೊಂಡು ಹೊಂಟೇನಿ. ಅಲ್ಲೋ ಚಿರ್ತೆ, ನಾನು ಕರ್ಕೊಂಡು ಹೋಗಿಂತ ನಿಮ್ಮ ಹುಡುಗಿ ಕರ್ಕೊಂಡು ಹೋಗಿದ್ರೆ ಭಾಳ ಚಲೋ ಆಕಿತ್ತು. ದೋಸ್ತ, ಬಾಜು ಹುಡುಗಿ ಇಲ್ಲ ಅಂತ ತಿಳ್ಕೊ, ಟ್ಯಾಟೋ ಅಷ್ಟ ಅಲ್ಲ, ಆಪರೇಷನ್ ಮಾಡುವಾಗ ಯಾವ ಪಾರ್ಟ್ಸ್ ಎದಕ್ಕೆ ಜೋಡ್ಸ್ಯಾರ ಅನ್ನೋದು ಗೊತ್ತಾಗಲ್ಲ, ಅಷ್ಟು ಖುಷಿ ಆಕತಿ. ಯಾಕಂದ್ರೆ ಬಾಜು ಹುಡುಗಿ ಇರ್ತಾಳಲ್ಲ, ಒಂದು ಸಲ ಮುಟ್ಟಿದ್ರ ಅಂತ ತಿಳ್ಕೊ, 8 ದಿನದ ಎನರ್ಜಿ ಬರುತ್ತೆ ನಿನಗೆ. ಅದಕ್ಕೆ ಸುಮ್ಮನೆ ನಿಮ್ಮ ಹುಡುಗಿ ಕರ್ಕೊಂಡು ಹೋಗ್ಬಿಡು. ನೋಡ್ಲೆ ಗೋಬಿ, ಬರ್ತಿಲ್ಲ ಅಷ್ಟು ಹೇಳು, ಸುಮ್ಮನೆ ಇಲ್ಲ ಬಾರ್ದು ಮಾತಾಡಕ್ಕೆ ಹೋಗ್ಬೇಡ. ನೋಡಪ್ಪ ದೋಸ್ತ, ಬರ್ತೇನೆ ಇಲ್ಲ ಅಂತಲ್ಲ, ಇನ್ನೊಮ್ಮೆ ಯೋಚನೆ ಮಾಡು. ದೋಸ್ತ, ನಾ ಆಲ್ರೆಡಿ ಯೋಚನೆ ಮಾಡಿಬಿಟ್ಟೇನು. ಒಮ್ಮೆ ಹಾಕಿಸ್ಬೇಕಂತ ಡಿಸೈಡ್ ಮಾಡೀನಿ ಅಂದ್ರೆ ಯಾರ ಮಾತು ಕೇಳಂಗಿಲ್ಲ ನಾನು. ಹ್ಞೂ ಹ್ಞೂ ಆತು, ಹಂಗಾದ್ರೆ ಹೋಗೋಣ. ಅಲ್ಪ ದೋಸ್ತ, ಅಂದಂಗೆ ಯಾರ ಹೆಸರು ಹಾಕಿಸ್ತಿ? ಅಲ್ಪ ದೋಸ್ತ, ನಮ್ಮ ಹುಡುಗಿ ಹೆಸರು ದೀಪು ಅಂತ. ಅಲ್ಲೋ ಚಿರ್ತೆ, ದೀಪುಗ ಆಲ್ರೆಡಿ ಒಂದು ಪಾಪು ಐತಿ, ಹೋಗಿ ಹೋಗಿ ಆಕೆ ಹೆಸರು ಹಾಕ್ಸಾಕತ್ತಿಲ್ಲ ನೀನು? ನೋಡಪ್ಪ ದೋಸ್ತ, ಒಂದು ವೇಳೆ ಆಕೆ ಹೆಸರು ಹಾಕ್ಸಿದೆ ಅಂತ ತಿಳ್ಕೊ, ಆಕಿ ಗಂಡ ನೋಡಿದ ಅಂತ ತಿಳ್ಕೊ, ಮೈ ಒಳ್ಳೆ ಹೊಡಿತೀನಿ ನಿಂದು. ಲೇ ಮಂಗ್ಯನ್ಕೆ, ಸ್ವಲ್ಪ ಸುಮ್ಮನೆ ಇರು. ಅಲ್ಲ ಲೇ ಗೋಬಿ, ನೀ ಯಾ ದೀಪು ತಿಳ್ಕೊಂಡು? ಸಂತಿ ಒಳಗೆ ಬಲೂನ್ ಮಾರಕ್ ಬರ್ತಾಳಲ್ಲ ರೂಪಾಯಿ ಕ್ಯಾಡ, ಆ ದೀಪು ಹೋದಿಲ್ಲ? ತೂ ಬಾಡನಿಗೆ ನಿಷೇಧದೊಳಗೆ ಯಾರ್ಯಾರ ಕಡೆ ರೊಕ್ಕ ಇಸ್ಕೊಂಡಿಲ್ಲ, ಅವ್ರ ಹೆಸರೆಲ್ಲ ಹೇಳ್ತಿ ಮಗನ. ದೋಸ್ತ, ನಾಕಿನ ಮಾಡಿದ್ನಪ್ಪ, ಯಾಕಂದ್ರೆ ನಿನ್ನಂಥ ಮುಸುಡಿಗೆ ಮತ್ತಾರು ಬೀಳ್ತಾರ? ದೋಸ್ತ, ನೀನೇ ನನ್ನ ಜೊತೆಗೆ ಬರೋದು ಬೇಡ, ವಾಪಸ್ ಹೋಗ್ಬಿಡು ಮನೆಗೆ. ಯಾಕೋ ದೋಸ್ತ, ಏನಾತ? ಅಲ್ಲಲ್ಲೇ ಮಗನ, ಲವ್ವರ್ ಕರ್ಕೊಂಡು ಹೋದ್ರೆ ಕಿರಿಕ್ ಅಂತ ಹೇಳಿ ನೀನು ಕರ್ಕೊಂಡು ಹೋಗ್ಬೇಕಂತ ನಾ ಅನ್ಕೊಂಡ್ರೆ ಲವ್ವರ್ ಬೇಸಿ ಮಗ ನೀ ಹೇಸಿ ಅದೇ ಅಲ್ಲ. ದೋಸ್ತ, ಇಷ್ಟೆಲ್ಲ ಮಾತಾಡಕತ್ತಿ ಅಂದ್ರೆ ಏನು ಮಾತಾಡ್ದೆ ಬೇಡ, ನಡಿ ಹೋಗುನು. ಮೊದಲು ಟ್ಯಾಟು ಹಾಕ್ಸೊಂಬರ್ನು. ಎಲ್ಲೆಲ್ಲಿ ಖಾಲಿ ಜಾಗ ಐತಲ್ಲ ಅಲ್ಲೆಲ್ಲ ಹಾಕಿಸ್ಬಿಡು ಟ್ಯಾಟು. ಒಂಚೂರು ಗ್ಯಾಪ್ ಬಿಡ ಕೂಡ, ಎಲ್ಲ ಕಡೆ ಹಾಕಿಸ್. ನಿನ್ನ ಜೊತೆಗೆ ನಾ ಇರ್ತೀನಿ, ಒಟ್ಟ ತಲೆ ಕೆಡ್ಸ್ಕೊಡ. ಏನಾರು ಚಕ್ರ ಬಂದು ಬಿದ್ದೆ ಅಂತ ತಿಳ್ಕೊ, ಹಾಸ್ಪಿಟ್ಲಿಗೆ ಸೇರಿಸ್ತೇನಂತೆ. ಏನೋ ಮಾಡದಿದ್ರು ನಿನ್ನ ರೊಕ್ಕದೊಳಗೆ ಮಾಡ್ತೇನಂತೆ, ಅಷ್ಟು ನಿಯತ್ತದೆ ನಾನು.
Hi baby.
ದೋಸ್ತ, ದೋಸ್ತ, ಯಾರ್ಲಿಕ್ಕೆ ನನಗೆ ಬೇಬಿ ಏನಾಗ್ತಾಳ ಲೇ ಅವ್ರ? ದೋಸ್ತ, ಸ್ವಲ್ಪ ಸುಮ್ಕಿರ, ಏನು ಮಾತಾಡ ಕೂಡ. ನಿಮಗಂತೂ ಆಲ್ರೆಡಿ ಹುಡುಗಿಯಾರದ್ರ ಪಟಾಸ್ಕೊಂಡು ಬಿಟ್ಟಿರಿ, ನಾನು ಇದನ್ನ ಕ್ವಿಕ್ನ ಪಟಾಸ್ಕೊಂಡ್ಬಿಡ್ತೀನಿ. ಅದಕ್ಕೆ ಏನು ಮಾತಾಡ ಕೂಡ, ಸ್ವಲ್ಪ ಸುಮ್ಮನೆ ಇರು ದೋಸ್ತ. ಹಂಗಲ್ಲಲೇ ಅವಳು. ಏ ಸುಮ್ಮನೆ ಅಂತ ಹೇಳಿಲ್ಲ ನಿನಗೆ. ಹಾಯ್ ರೀ, ನಾನು ಬೇಬಿ ಅಲ್ರಿ, ನನ್ನ ಹೆಸರು ಗೋಬಿ. ನನ್ನ ಸ್ಮಾರ್ಟ್ನೆಸ್ ನೋಡಿ ಇಷ್ಟಪಟ್ಟಿರಿ ನೀವು. ಗೊತ್ತಿತ್ತು ರೀ ನನಗೆ, ಗೊತ್ತಿತ್ತು ರೀ ನನಗೆ, ನನಗೋಸ್ಕರ ಒಂದು ಜೀವ ಕಾಯಕತ್ತೈತಂತೆ. ಆ ಜೀವ ನೀವು ಅನ್ನೋದು ಈಗ ಗೊತ್ತಾಯ್ತು ನೋಡ್ರಿ ನನಗೆ. ಲೇ ಗೋಬಿ, ಏನು ಮಾಡಕತ್ತೀಯ ಮಗನ ನೀನು? ಎಕ್ಸ್ಕ್ಯೂಸ್ ಮೀ, ಒಂದು ಮಿನಿಟ್. ಲೇ ಹುಚ್ಚಡ್ಸಿ ಮಗನ, ಇಲ್ಲಿ ಯಾಕೆ ಬಂದಿ ನೀನು? ಹಿಂಸರ್ಕೋ, ನಮ್ದವ್ರದ್ದು ಒಂದು ಸ್ವಲ್ಪ ಪರ್ಸನಲ್ ಐತಿ, ಆ ಕಡೆ ಹೋಗಿ ದೂರ ನಿಲ್ ಸ್ವಲ್ಪ. ಇದನ್ನು ಪಟಾಸ್ಕೊಂಡು ಇಬ್ರು ಟ್ಯಾಟೋ ಹಾಕಿಸ್ಕೊಂಡು ಬಂದ್ಬಿಡೋದಂತ. ಅಲ್ಲ ಲೇ ದೋಸ್ತ, ನನ್ನ ಮಾತು ಕೇಳ್ತೀನಿ ಸ್ವಲ್ಪ. ನೋಡ್ಲೇ ಚಿರ್ತೆ, ಸ್ವಲ್ಪ ಹೊತ್ತು ಸುಮ್ಮನೆ ನಿಂತ್ಕೋ, ಇಲ್ಲಾಂದ್ರೆ ಕತ್ತಿ ಒದ್ದಂಗೆ ಒದ್ಬಿಡ್ತೇನೆ ಮಗ ನಿನಗೆ. <laughs> ಅಂದಂಗೆ ನಿಮ್ಮ ಹೆಸರು ಏನ್ರಿ?
ನನ್ನ ಹೆಸರು ದೀಪು ಅಂತ್ರಿ.
ಅಯ್ಯೋ ದೋಸ್ತ, ಇವಳ ಹೆಸರು ದೀಪು ಅಂತಲೇ. ಚಲೋ ಆತ್ ಬಿಡ, ಇಬ್ರು ದೀಪು ಅಂತ ಹಾಕ್ಸನ. ದೋಸ್ತ, ಎಂತ ಆಪರ್ ಮ್ಯಾಗ ಆಪರ್ಲಿ ಇದು. ಆಕಿ ಬಲೂನ್ ಮಾರೋ ದೀಪು, ಈಕಿ ರೋಡಲ್ಲಿ ಸಿಕ್ಕ ದೀಪು. ವಾ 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 ವಾ, ಸೂಪರ್ ಐತಲ್ಲ.
ರೀ, ಏನಂದ್ರೆ?
ಅಯ್ಯೋ ದೋಸ್ತ, ರೀ ಅಂತಾಳಲ್ಲೋ. ಹಿಂಗೆ ಕರೆದು ಬಿಡ್ಲೆ ಅಂದ್ರೆ ಹೊಟ್ಟೆಯಾಗ ಏನೋ ಒಂಥರ ಮುಳ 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 ಮುಳ. ಚಿರ್ತೆ, ಸ್ವಲ್ಪ ಹೊತ್ತು ದೂರ ಆಗಿನಿಲ್ಲ, ನಾವಿಬ್ರು ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು, ಅದಕ್ಕೆ ಸರ್ಕೊ ಮಗನ, ಆ ಕಡೆ ಸರ್ಕೊ. ಹಾಂ, ಹೇಳ್ರಿ ಇವಾಗ. ಅವ ನಮ್ಮ ದೋಸ್ತ್ ರೀ, ಭಾಳ ಮಬ್ಬ ಮಗ ನಾನು. ಇರೋದ್ರಾಗ ನಾನು ಬ್ರಿಲಿಯಂಟ್ ರೀ. ಚಿಕ್ಕ ವಯಸ್ಸಿನಾಗ ನನಗೊಂದು ಕನಸಿತ್ತು ರೀ, KAS ಮಾಡ್ಬೇಕಂತೇಳಿ.
ಏನು, KAS ಮಾಡಿದ್ರ? ನೋಡು ಬೇಬಿ, KAS ಅಂತೆ.
No, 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 I am not baby. Gobi, Gobi.
ನೋಡು, ನೀನು IAS ಮಾಡಿದ್ರೆ ಭಾಳ ಚೆನ್ನಾಗಿರ್ತಿತ್ತು. ಹೌದು, ಅನ್ನಂಗೆ ಯಾಕೆ ಮಾಡಿಲ್ಲ ನೀವು?
ಮಾಡ್ಬೇಕಂತೇಳಿ ಹಗಲು ರಾತ್ರಿ ಭಾಳ ಎಫರ್ಟ್ ಹಾಕಿದ್ದೆ ರೀ. ಆದ್ರೆ ಏನು ಮಾಡೋದು, 10th pass ಆಗಲಿಲ್ಲ ನಾನು. ಮೂರ್ನಾಲ್ಕು ಸಲ ಎಕ್ಸಾಮ್ ಕಟ್ಟಿದೆ, ಆದರೂ ಪಾಸ್ ಆಗಲಿಲ್ಲ ನೋಡ್ರಿ.
ಇವಾಗ ಏನು ಮಾಡಾಕ್ತೀರಿ ನೀವು?
ದೊಡ್ಡ ಬಿಸ್ನೆಸ್ ಮ್ಯಾನ.
ಏನು, ದೊಡ್ಡ ಬಿಸ್ನೆಸ್ ಮ್ಯಾನ ನೀವು?
ಅಲ್ಲ ರೀ, ಆಗ್ಬೇಕಂತ ಕನಸು ಕಾಣಕತ್ತೀನಿ, ಇನ್ನೂ ನನಸಾಗವಲ್ದು. ಲೇ ಮಂಗ್ಯಾನ ಮಗನ, ಬಿಟ್ರೆ ಬೆಳತನಕ ಮಾತಾಡ್ತಿ. ಯಾಕ್ಲೆ ಯಾಕ್ಲೆ ಮಗನ, ನಾ ಮಾತಾಡಕತ್ರ ನಿನಗೇನು ಸಂಕಟ ಆಕತ್ತೀವ ಮಗನ? ನಿಮ್ಮ ಹುಡುಗಿ ಜೊತೆ ಮಾತಾಡುವಾಗ ನಾನು ಹಿಂಗೆ ಮಾಡ್ತೀನಿ ಮಗನ. ಫೋನ್ ಒಳಗೆ 4-5 ತಾಸು ಮಾತಾಡ್ತಿರ್ತೀನಿ ಮಗನ. ನಮ್ಮದು ಕುಡಿದು ಮುಗಿದ್ರ ಮಗನ, ನೀನು ಮಾತಾಡೋದು ಮುಗ್ಸಂಗಿಲ್ಲ ನೀನು. ಆದ್ರೂ ಒಂದಿಟ್ಟು ಏನಾರ ಅಂತೇಳಿ ಮಗನ ನಾವು. ಲೇ ಮಗನ, ಈಕೆ ಯಾರು ಅಂತ ತಿಳ್ಕೊಂಡು? ಈಕೆ ಮಗನ ನನ್ನ ಲವರ್ ದೀಪು. ಆ ನಿನ್ನ ಲವರ್ ಆಯ್ಕೆ? ಹ್ಞೂ ಲೇ, ಏನೇನೋ ಕನಸು ಕಂಡೆ ಲೇ ಮಗನ. ನಮ್ಮ ಮನೆ ಬರಬರಿ ಕನಸು ಕಾಣದಾತು ಬಿಡು.